ಬೆಂಗಳೂರಿನ ಆ ಗಿಜಿಗುಟ್ಟುವ ಓಣಿಗಳಲ್ಲಿ ವಿನಯ್ಗೆ ಒಂದು ಪುಟ್ಟ ಮನೆ ಬಾಡಿಗೆಗೆ ಸಿಕ್ಕಿತು. ಕೈಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯ ಕನಸು, ಬೆನ್ನಿಗೊಂದು ಹಳೆಯ ಬ್ಯಾಗು. ಇಪ್ಪತ್ತೈದರ ಹರೆಯದ ಯುವಕ ವಿನಯ್ ಹಳ್ಳಿಯಿಂದ ನಗರಕ್ಕೆ ಬಂದವನು. ಅವನು ಬಾಡಿಗೆಗೆ ಬಂದ ಮನೆ ತುಂಬಾ ಸುಂದರವಾಗಿತ್ತು. ಮನೆಯ ಮುಂಭಾಗದಲ್ಲಿ ಸಾಲು ಸಾಲು ಹೂವಿನ ಕುಂಡಗಳು. ಅಲ್ಲಿಯೇ ಮೊದಲ ಬಾರಿಗೆ ಅವನು ಅವಳನ್ನು ನೋಡಿದ್ದು. ಅವಳ ಹೆಸರು ಸುಮತಿ. ಅವಳಿಗೆ ಸುಮಾರು ಮೂವತ್ತರ ಹರೆಯ. ಬಿಳಿ ಸೀರೆಯಲ್ಲೂ ಮಿಂಚುವ ಸೌಂದರ್ಯ, ಆದರೆ ಕಣ್ಣುಗಳಲ್ಲಿ ಯಾವುದೋ ಒಂದು ವಿಶಾಲವಾದ ಮೌನ. ವಿನಯ್ ಗೇಟು ತೆಗೆಯುವ ಶಬ್ದಕ್ಕೆ ಸುಮತಿ ತಲೆ ಎತ್ತಿ ನೋಡಿದಳು. ಅವಳ ಕೈಯಲ್ಲಿದ್ದ ಮೊಬೈಲ್ ಆಫ್ ಮಾಡಿದಳು. ವಿನಯ್ ಸ್ವಲ್ಪ ಸಂಕೋಚದಿಂದ, ನಮಸ್ತೆ ಮೇಡಂ, ನಾನು ವಿನಯ್ ಅಂತ. ನಿಮ್ಮ ಪಕ್ಕದ ರೂಮಿಗೆ ಬಾಡಿಗೆ ಮಾತಾಡಿದ್ದೆ. ಸುಮತಿ ಮೃದುವಾದ ದನಿಯಲ್ಲಿ, ಹೌದಾ? ಬನ್ನಿ ವಿನಯ್. ಸಾಮಾನು ಅಷ್ಟೇನಾ? ಒಳಗಡೆ ಹೋಗಿ ಫ್ರೆಶ್ ಆಗಿ. ಏನಾದರೂ ಬೇಕಿದ್ದರೆ ಕೇಳಿ. ವಿನಯ್, ಖಂಡಿತ ಮೇಡಂ. ಇಲ್ಲಿ ಹೂವುಗಳು ತುಂಬಾ ಚೆನ್ನಾಗಿವೆ. ಸುಮತಿ ಒಂದು ಸಣ್ಣ ನಗು ಬೀರುತ್ತಾ, ಹೂವುಗಳಿಗೆ ಪ್ರೀತಿ ಕೊಟ್ಟರೆ ಅವು ಚೆನ್ನಾಗಿಯೇ ಇರುತ್ತವೆ. ಮನುಷ್ಯರಿಗಿಂತ ಅವು ತುಂಬಾ ನಂಬಿಕಸ್ಥ. ಒಂದೆರಡು ದಿನಗಳು ಕಳೆದವು. ಒಂದು ದಿನ ಮಧ್ಯಾಹ್ನ ಸುಮತಿ ತನ್ನ ಮನೆಯ ಮುಂದೆ ಇರುವ ಚಿಕ್ಕ ಕೈತೋಟದಲ್ಲಿ ಭಾರವಾದ ಮಣ್ಣಿನ ಕುಂಡವೊಂದನ್ನು ಎತ್ತಲು ಒದ್ದಾಡುತ್ತಿದ್ದಳು. ಅದನ್ನು ಗಮನಿಸಿದ ವಿನಯ್ ಓಡಿ ಬಂದು ಸಹಾಯ ಮಾಡಿದನು. ವಿನಯ್, ಕೊಡಿ ಮೇಡಂ, ಇದು ತುಂಬಾ ಭಾರ ಇದೆ. ನೀವು ಯಾಕೆ ಇಷ್ಟೊಂದು ಕಷ್ಟಪಡ್ತೀರಾ? ಸುಮತಿ ಹಣೆಯ ಮೇಲಿನ ಬೆವರನ್ನು ಸರಿಸುತ್ತಾ, ಅಭ್ಯಾಸವಾಗಿ ಬಿಟ್ಟಿದೆ ವಿನಯ್. ಒಬ್ಬಂಟಿಯಾಗಿರುವಾಗ ಎಲ್ಲವನ್ನೂ ನಾವೇ ಮಾಡಬೇಕಲ್ಲವೇ? ವಿನಯ್ ಅವಳ ಕಣ್ಣುಗಳನ್ನು ದಿಟ್ಟಿಸಿ, ಇನ್ಮುಂದೆ ನೀವು ಒಬ್ಬಂಟಿ ಅಂತ ಅಂದುಕೋಬೇಡಿ. ನಾನು ಇಲ್ಲೇ ಪಕ್ಕದಲ್ಲೇ ಇರ್ತೀನಿ ಅಲ್ವಾ? ಆ ಕ್ಷಣ ಅವರಿಬ್ಬರ ಕೈಗಳು ಅಕಸ್ಮಾತ್ ಸ್ಪರ್ಶಿಸಿದವು. ಸುಮತಿಯ ಮೈಯಲ್ಲಿ ಮಿಂಚು ಸಂಚರಿಸಿದಂತಾಯಿತು. ಅವಳು ಲಜ್ಜೆಯಿಂದ ತಲೆ ತಗ್ಗಿಸಿ ಒಳಗೆ ಹೋದಳು. ವಿನಯ್ ದಿನವಿಡೀ ಪುಸ್ತಕಗಳ ಲೋಕದಲ್ಲಿ ಮುಳುಗಿರುತ್ತಿದ್ದ. ತಡರಾತ್ರಿಯವರೆಗೂ ಅವನ ಕೋಣೆಯಲ್ಲಿ ದೀಪ ಉರಿಯುತ್ತಿತ್ತು. ಒಂದು ಸಂಜೆ ಮಳೆ ಜೋರಾಗಿ ಸುರಿಯುತ್ತಿತ್ತು. ವಿನಯ್ ಹಸಿವಿನಿಂದ ಸುಸ್ತಾಗಿ ಕುಳಿತಿದ್ದಾಗ ಸುಮತಿ ಬಾಗಿಲು ತಟ್ಟಿದಳು. ಸುಮತಿ, ತುಂಬಾ ಓದುತ್ತಿದ್ದೀರಾ ಅನ್ಸುತ್ತೆ. ಈ ಮಳೆಗೆ ಬಿಸಿ ಕಾಫಿ ಕುಡಿದರೆ ಚೆನ್ನಾಗಿರುತ್ತೆ ಅಂದುಕೊಂಡೆ. ತಗೋಳಿ. ವಿನಯ್ ಕೃತಜ್ಞತೆಯಿಂದ, ತುಂಬಾ thanks madam. ನನಗೂ ಈಗಷ್ಟೇ ಕಾಫಿ ಕುಡಿಯಬೇಕು ಅನಿಸ್ತಾ ಇತ್ತು. ನೀವು ಕೂಡ ಇಲ್ಲೇ ಕೂತ್ಕೊಳ್ಳಿ. ಸುಮತಿ ಕಿಟಕಿಯ ಹೊರಗೆ ನೋಡುತ್ತಾ, ವಿನಯ್, ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಂದ್ರೆ ಯುದ್ಧ ಇದ್ದಂತೆ ಅಲ್ವಾ? ಗೆಲ್ಲಲೇಬೇಕು ಅನ್ನೋ ಹಠ ಇರಬೇಕು. ವಿನಯ್, ಹೌದು ಮೇಡಂ. ಆದರೆ ಈ ಯುದ್ಧದಲ್ಲಿ ಒಂಟಿತನ ಜಾಸ್ತಿ. ಕೆಲವೊಮ್ಮೆ ಮನಸ್ಸು ಸೋಲುತ್ತೆ. ಸುಮತಿ ಅವನ ಕಣ್ಣುಗಳನ್ನು ನೇರವಾಗಿ ನೋಡುತ್ತಾ, ಸೋಲಬೇಡಿ. ಜೀವನದಲ್ಲಿ ನಾವು ಅಂದುಕೊಂಡಿದ್ದಕ್ಕಿಂತ ದೊಡ್ಡ ತಿರುವುಗಳು ಇರುತ್ತವೆ. ನನ್ನನ್ನೇ ನೋಡಿ, ಇಷ್ಟು ಬೇಗ ವಿಧವೆಯಾದೆ ಅಂತ ಅಂದುಕೊಂಡಿದ್ದರೆ ಇವತ್ತು ನಾನು ಬದುಕುತ್ತಿರಲಿಲ್ಲ. ನೋವಿನಲ್ಲೂ ಒಂದು ಶಕ್ತಿ ಇರುತ್ತೆ, ಅದನ್ನು ಹುಡುಕಿಕೊಳ್ಳಬೇಕು ಅಷ್ಟೇ. ಅವರಿಬ್ಬರೂ ಕಾಫಿ ಕುಡಿಯುತ್ತಾ ಕುಳಿತಿದ್ದಾಗ ಕರೆಂಟ್ ಹೋದವು. ಕೋಣೆಯಲ್ಲಿ ಗಾಢಾಂಧಕಾರ. ವಿನಯ್ ಮೊಬೈಲ್ ಟಾರ್ಚ್ ಆನ್ ಮಾಡಿದ.
ಆ ಬೆಳಕಿನಲ್ಲಿ ಸುಮತಿಯ ಮುಖವೂ ದೀಪದಂತೆ ಹೊಳೆಯುತ್ತಿತ್ತು. ಸುಮತಿ, ವಿನಯ್, ಕತ್ತಲೆ ಅಂದ್ರೆ ನನಗೆ ತುಂಬಾ ಭಯ. ವಿನಯ್ ಅವಳ ಹತ್ತಿರ ಸರಿದು ಕುಳಿತು, ಭಯ ಯಾಕೆ ಮೇಡಂ? ಕತ್ತಲಲ್ಲೇ ಅಲ್ವಾ ನಕ್ಷತ್ರಗಳು ಚೆನ್ನಾಗಿ ಕಾಣೋದು. ನನ್ನ ಕೈ ಹಿಡ್ಕೊಳ್ಳಿ, ಭಯ ಆಗಲ್ಲ. ಸುಮತಿ ನಡುಗುವ ಕೈಗಳಿಂದ ವಿನಯ್ನ ಭುಜದ ಮೇಲೆ ಕೈಯಿಟ್ಟಳು. ಆ ಮಳೆಯ ಸದ್ದು, ಕತ್ತಲೆ ಮತ್ತು ಅವರಿಬ್ಬರ ಉಸಿರಾಟದ ಧ್ವನಿ ಮಾತ್ರ ಅಲ್ಲಿ ಕೇಳುತ್ತಿತ್ತು. ಅವರ ನಡುವಿನ ಅಂತರ ಕ್ಷಣ ಕ್ಷಣಕ್ಕೂ ಕರಗುತ್ತಿತ್ತು. ಕತ್ತಲಲ್ಲಿ ಆರಂಭವಾದ ಆ ಸ್ಪರ್ಶ ಮಳೆ ನಿಂತ ಮೇಲೂ ವಿನಯ್ನ ಮನಸ್ಸಿನಲ್ಲಿ ಹನಿಯುತ್ತಲೇ ಇತ್ತು. ಅವನು ಪುಸ್ತಕದ ಪುಟಗಳನ್ನು ತಿರುವಿದಾಗಲೆಲ್ಲ ಸುಮತಿಯ ಮುಗುಳ್ನಗೆ ಮತ್ತು ಅವಳ ಭುಜದ ಮೇಲಿದ್ದ ಕೈಗಳ ಬೆಚ್ಚಗಿನ ಅನುಭವ ನೆನಪಾಗುತ್ತಿತ್ತು. ಬೆಳಿಗ್ಗೆ ವಿನಯ್ ಪುಸ್ತಕ ಹಿಡಿದು ಕುಳಿತಿದ್ದರೂ ಅವನ ಕಣ್ಣುಗಳು ಕಿಟಕಿಯಿಂದ ಸುಮತಿಯ ಕೈತೋಟವನ್ನೇ ನೋಡುತ್ತಿದ್ದವು. ಸುಮತಿ ಗಿಡಗಳಿಗೆ ನೀರು ಹಾಕುತ್ತಾ ಅವನನ್ನು ಗುನುಗುನಿಸುತ್ತಿದ್ದಳು. ಅವಳ ಸೀರೆಯ ಸೆರಗು ಗಾಳಿಗೆ ಹಾರುತ್ತಿದ್ದರೆ ವಿನಯ್ಗೆ ಅದೊಂದು ದೃಶ್ಯಕಾವ್ಯದಂತೆ. ವಿನಯ್ ಮೆಲ್ಲಗೆ ತೋಟಕ್ಕೆ ಹೋದನು. ವಿನಯ್ ಅವಳ ಹತ್ತಿರ ಹೋಗಿ, ಇವತ್ತು ಓದಲು ಮನಸ್ಸೇ ಬರ್ತಿಲ್ಲ ಮೇಡಂ. ಏನೋ ಒಂಥರ ಮನಸ್ಸಿನಲ್ಲಿ ಅಲೆದಾಟ. ಸುಮತಿ ನೀರಿನ ಪೈಪನ್ನು ನಿಲ್ಲಿಸಿ ತುಂಟ ನಗುವಿನಿಂದ, ಯಾಕೆ ವಿನಯ್? ಸರ್ಕಾರಿ ಅಧಿಕಾರಿ ಆಗಬೇಕಾದವರು ಹೀಗೆ ಮನಸ್ಸು ಚಂಚಲ ಮಾಡಿಕೊಂಡರೆ ಹೇಗೆ? ವಿನಯ್ ಅವಳ ಕಣ್ಣುಗಳನ್ನು ದಿಟ್ಟಿಸುತ್ತಾ, ಸಾಧನೆ ಮಾಡೋಕೆ ಶಕ್ತಿ ಬೇಕು ಸುಮತಿ, ಆ ಶಕ್ತಿ ನೀವಾಗ್ತೀರಾ? ಇವತ್ತು ಎಲ್ಲಾದರೂ ಹೊರಗೆ ಹೋಗೋಣವಾ? ಈ ನಾಲ್ಕು ಗೋಡೆಗಳ ಮಧ್ಯೆ ಉಸಿರುಗಟ್ಟಿದಂತಿದೆ. ಸುಮತಿ ಸ್ವಲ್ಪ ಸಂಕೋಚದಿಂದ, ಎಲ್ಲಿಗೆ? ಜನರು ನೋಡಿದರೆ ಏನು ಅಂದುಕೊಂಡಾರು? ವಿನಯ್ ಅವಳ ಕೈಯನ್ನು ಮೆಲ್ಲಗೆ ಹಿಡಿದು, ಜನರಿಗಾಗಿ ಬದುಕುವುದಕ್ಕಿಂತ ನಮಗಾಗಿ ಒಂದು ಕ್ಷಣ ಬದುಕೋಣ. ಪ್ಲೀಸ್. ಬೇಡ ಅನ್ನಬೇಡಿ. ಸಂಜೆ ಬೆಂಗಳೂರಿನ ಲಾಲ್ಬಾಗ್ನ ಹಸಿರು ಹಾಸಿನ ಮೇಲೆ ಇಬ್ಬರೂ ಕುಳಿತಿದ್ದರು. ಸುಮತಿ ಇಂದು ಸಾದಾ ಬಿಳಿ ಸೀರೆಯ ಬದಲಾಗಿ ಒಂದು ತಿಳಿ ಗುಲಾಬಿ ಬಣ್ಣದ ಸೀರೆಯನ್ನು ಉಟ್ಟಿದ್ದಳು. ಅವಳು ಮೊದಲ ಬಾರಿಗೆ ಮುಡಿಗೆ ಮಲ್ಲಿಗೆ ಹೂ ಮುಡಿದಿದ್ದಳು. ವಿನಯ್ ಅವಳ ಹತ್ತಿರ ಇನ್ನೂ ಸ್ವಲ್ಪ ಸರಿದು ಕುಳಿತು, ಇವತ್ತು ನೀವು ದೇವಲೋಕದ ಅಪ್ಸರೆಯಂತೆ ಕಾಣುತ್ತಿದ್ದೀರಾ. ಮಲ್ಲಿಗೆ ಹೂವಿನ ಗಮಕ್ಕಿಂತ ನಿಮ್ಮ ಸೌಂದರ್ಯದ ಗಮವೇ ಹೆಚ್ಚಾಗಿದೆ. ಸುಮತಿ ಲಜ್ಜೆಯಿಂದ ಕೆನ್ನೆಯ ಮೇಲೆ ಕೂದಲು ಸರಿಸುತ್ತಾ, ಸಾಕು ನಿಲ್ಲಿಸಿ ನಿಮ್ಮ ಕವಿತೆಗಳನ್ನು. ನಾನೊಬ್ಬಳು ವಿಧವೆ ವಿನಯ್, ಈ ಬಣ್ಣಗಳೆಲ್ಲ ನನಗೆ ದೂರವಾಗಿದ್ದವು. ನಿಮ್ಮ ಸಹವಾಸ ನನ್ನನ್ನು ಮತ್ತೆ ಹಳೆಯ ಸುಮತಿಯನ್ನಾಗಿ ಮಾಡ್ತಿದೆ. ವಿನಯ್ ಅವಳ ಹೆಗಲ ಮೇಲೆ ಕೈ ಹಾಕುತ್ತಾ, ಹಳೆಯದು ಯಾವುದೂ ಬೇಡ ಸುಮತಿ. ಈ ಕ್ಷಣ ಮಾತ್ರ ಸತ್ಯ. ಈ ಪ್ರಪಂಚದಲ್ಲಿ ನೀವು ನನಗೊಬ್ಬಳೇ ಹೆಣ್ಣು, ನಾನು ನಿಮಗೊಬ್ಬನೇ ಗಂಡು ಅನ್ನೋ ಹಾಗೆ ಇರೋಣ. ಅವಳು ಮೆಲ್ಲಗೆ ಅವನ ಭುಜದ ಮೇಲೆ ತಲೆಯಿಟ್ಟಳು. ಕೆರೆಯ ನೀರಿನ ಮೇಲೆ ಬೀಳುವ ಸೂರ್ಯನ ಕಿರಣಗಳಂತೆ ಅವರ ಪ್ರೀತಿ ಪ್ರಕಟವಾಗುತ್ತಿತ್ತು. ವಿನಯ್ ಅವಳ ಕೈಗಳನ್ನು ತನ್ನ ಕೈಯಲ್ಲಿ ಇಟ್ಟುಕೊಂಡು ಬೆರಳುಗಳ ನಡುವೆ ಬೆರಳು ಪೋಣಿಸಿದನು. ಆ ಸ್ಪರ್ಶದಲ್ಲಿ ಪರಸ್ಪರ ಆಸರೆಯಾಗುವ ಭರವಸೆ ಇತ್ತು. ಮನೆಗೆ ಬಂದ ಮೇಲೆ ವಿನಯ್ಗೆ ಓದುವ ಆಸಕ್ತಿಯೇ ಕಡಿಮೆಯಾಯಿತು. ಅವನು ತನ್ನ ಕೋಣೆಯಲ್ಲಿದ್ದರೂ ಅವನ ಕಿವಿಗಳು ಸುಮತಿಯ ಓಡಾಟದ ಶಬ್ದಕ್ಕೆ ಕಾಯುತ್ತಿದ್ದವು. ಒಂದು ರಾತ್ರಿ ಸುಮತಿ ವಿನಯ್ನ ಕೋಣೆಗೆ ಬಂದಳು. ವಿನಯ್ ಲೈಟ್ ಆಫ್ ಮಾಡಿ ಕಿಟಕಿಯ ಹತ್ತಿರ ನಿಂತಿದ್ದ. ಸುಮತಿ, ವಿನಯ್, ಇವತ್ತು ಓದಲ್ಲವಾ? ಲೈಟ್ ಯಾಕೆ ಆಫ್ ಮಾಡಿದ್ದೀರಾ? ವಿನಯ್ ಅವಳನ್ನು ಹಿಂದಿನಿಂದ ಮೆಲ್ಲಗೆ ಆಲಂಗಿಸುತ್ತಾ, ಕತ್ತಲೆಯಲ್ಲೇ ಬೆಳಕು ಚೆನ್ನಾಗಿ ಕಾಣುತ್ತೆ ಅಂತ ನೀವೇ ಎಂದಿದ್ದರಲ್ಲ ಸುಮತಿ.
ಈ ಕತ್ತಲಲ್ಲಿ ನಿಮ್ಮ ಉಸಿರಾಟದ ಶಬ್ದ ಮಾತ್ರ ನನಗೆ ಕೇಳಿಸಬೇಕು. ಸುಮತಿ ಅವನ ಆಲಿಂಗನದಲ್ಲಿ ಕರಗುತ್ತಾ, ವಿನಯ್, ಇದು ಸರಿಯಲ್ಲ, ನೀವು ಓದಬೇಕು. ನನ್ನಿಂದ ನಿಮ್ಮ ಜೀವನ ಹಾಳಾಗಬಾರದು. ವಿನಯ್ ಅವಳ ಹತ್ತಿರ ಮೆಲ್ಲಗೆ ಪಿಸುಗುಟ್ಟುತ್ತಾ, ನಿಮ್ಮ ಪ್ರೀತಿ ಜೀವನ ಹಾಳು ಮಾಡಲ್ಲ ಸುಮತಿ, ಅದು ನನಗೆ ಹೊಸ ಜೀವನ ಕೊಡುತ್ತೆ. ನಿಮ್ಮ ಜೊತೆ ಕಳೆದ ಪ್ರತಿ ಕ್ಷಣವೂ ನನಗೆ ಸಾವಿರ ಪುಸ್ತಕಗಳ ಜ್ಞಾನಕ್ಕಿಂತ ಹೆಚ್ಚು. ಸುಮತಿ ಅವನ ಕಡೆಗೆ ತಿರುಗಿದಳು. ಅವಳ ಕಣ್ಣುಗಳಲ್ಲಿ ಪ್ರೀತಿಯ ಜೊತೆಗೆ ಒಂದು ಆತಂಕವೂ ಇತ್ತು. ಆದರೆ ವಿನಯ್ ಆ ಕ್ಷಣದ ಅಮಲಿನಲ್ಲಿ ಎಲ್ಲವನ್ನೂ ಮರೆತಿದ್ದ. ಅಂದು ಆರಂಭವಾದ ಆ ಸಾಮೀಪ್ಯ ದಿನ ಕಳೆದಂತೆ ಅವನ ಗುರಿಯನ್ನು ಮಸುಕುಗೊಳಿಸಿತು. ಹೀಗೆ ಆರು ವರ್ಷಗಳು ಉರುಳಿದವು. ವಿನಯ್ ಈಗ ಹಳೆಯ ವಿನಯ್ ಆಗಿರಲಿಲ್ಲ. ಅವನ ಕೋಣೆಯಲ್ಲಿದ್ದ ಪುಸ್ತಕಗಳ ಮೇಲೆ ಧೂಳು ಕುಳಿತಿತ್ತು. ಬೆಳಿಗ್ಗೆ ಎದ್ದರೆ ಸುಮತಿಯ ಜೊತೆ ಹರಟೆ, ಸಂಜೆ ಸುತ್ತಾಟ, ಅವಳ ಮನೆಯ ಕೆಲಸಗಳಲ್ಲಿ ಸಹಾಯ, ಇದೇ ಅವನ ದಿನಚರಿಯಾಗಿತ್ತು. ಪರೀಕ್ಷೆಗಳು ಬಂದವು, ಹೋದವು. ಅವನು ಹಾಜರಾದನಾದರೂ ಮನಸ್ಸು ಪುಸ್ತಕದಲ್ಲಿರಲಿಲ್ಲ, ಸುಮತಿಯ ನೆನಪಿನಲ್ಲಿತ್ತು. ಒಂದು ದಿನ ಬೆಳಿಗ್ಗೆ ಅವನ ತಂದೆಯ ಫೋನ್ ಬಂತು. ತಂದೆ ದನಿಯಲ್ಲಿ ಹತಾಶೆ, ವಿನಯ್, ಸಾಕು ಮಾಡಪ್ಪ ನಿನ್ನ ಓದು. ಆರು ವರ್ಷದಿಂದ ಹಣ ಕಳಿಸ್ತಾನೆ ಇದ್ದೀವಿ. ಮನೆ ಸಾಲ ತೀರಿಸೋಕೆ ಆಗ್ತಿಲ್ಲ. ನೀನು ನೌಕರಿ ಹಿಡೀತೀಯ ಅನ್ನೋ ನಂಬಿಕೆ ಹೊರಟು ಹೋಗಿದೆ. ಇವತ್ತೇ ವಾಪಸ್ ಬಂದ್ಬಿಡು. ಕೂಲಿ ಕೆಲಸವಾದ್ರೂ ಮಾಡಿ ಬದುಕೋಣ. ವಿನಯ್ ಅಪ್ಪನ ಮಾತುಗಳನ್ನು ಕೇಳಿಸಿಕೊಂಡು ಸ್ತಬ್ಧನಾದ. ಅವನಿಗೆ ತನ್ನ ತಪ್ಪಿನ ಅರಿವಾಗಲು ಆ ಒಂದು ಕರೆ ಸಾಕಾಗಿತ್ತು. ಅವನು ಹೊರಡಲು ಸಿದ್ಧನಾದಾಗ ಸುಮತಿ ಅಂಗಳದಲ್ಲಿ ಕಣ್ಣೀರು ಹಾಕುತ್ತಾ ನಿಂತಿದ್ದಳು. ಅವನಿಗೂ ಅವಳನ್ನು ಬಿಟ್ಟು ಹೋಗಲು ಮನಸ್ಸಿಲ್ಲ, ಆದರೆ ಕೈಯಲ್ಲಿ ನೌಕರಿಯೂ ಇಲ್ಲ, ಇರಲು ಹಣವೂ ಇಲ್ಲ. ಸುಮತಿ ಗದ್ಗದಿತ ದನಿಯಲ್ಲಿ, ನನ್ನಿಂದಲೇ ಇದೆಲ್ಲ ಆಯ್ತು ಅಲ್ವಾ ವಿನಯ್? ನನ್ನ ಪ್ರೀತಿ ನಿಮ್ಮನ್ನು ಹಳ್ಳ ಹಿಡಿಸಿತು ಅಲ್ವಾ? ವಿನಯ್ ಖಾಲಿಯಾದ ಕಣ್ಣುಗಳಿಂದ ಅವಳನ್ನು ನೋಡುತ್ತಾ, ಇಲ್ಲ ಸುಮತಿ, ನಿನ್ನನ್ನು ಪ್ರೀತಿಸಿದ್ದು ನನ್ನ ತಪ್ಪು ಅಂದುಕೊಳ್ಳಲ್ಲ. ಆದರೆ ಪ್ರೀತಿಯ ಅಮಲಿನಲ್ಲಿ ನನ್ನ ಜವಾಬ್ದಾರಿ ಮರೆತಿದ್ದು ನನ್ನ ದೊಡ್ಡ ತಪ್ಪು. ಕಾಲ ನನಗಾಗಿ ಕಾಯಲಿಲ್ಲ. ಈಗ ನಾನು ನನ್ನ ಹಳ್ಳಿಗೆ ಹೋಗಲೇಬೇಕು. ಯಾವುದೇ ಭರವಸೆ ನೀಡಲಾಗದೆ ವಿನಯ್ ತನ್ನ ಹಳೆಯ ಬ್ಯಾಗು ಹೆಗಲಿಗೆ ಏರಿಸಿಕೊಂಡು ಆ ಮನೆಯ ಗೇಟು ದಾಟಿದ. ಹಳ್ಳಿಗೆ ಬಂದ ವಿನಯ್ಗೆ ಅಲ್ಲಿನ ಬದುಕು ನರಕದಂತೆ ಕಂಡಿತು. ನಗರದ ಸುಖವೂ ಇಲ್ಲ, ಸುಮತಿಯ ಸಾಮೀಪ್ಯವೂ ಇಲ್ಲ. ಕೆಲಸಕ್ಕಾಗಿ ಸುತ್ತಾಡಿದರೂ ಪದವಿ ಅಂಕಪಟ್ಟಿಗಳು ಕೇವಲ ಕಾಗದದ ತುಂಡುಗಳಂತೆ ಕಂಡವು. ಅನುಭವವಿಲ್ಲದ ಅವನಿಗೆ ಯಾರೂ ಕೆಲಸ ನೀಡಲಿಲ್ಲ. ಒಂದು ಸಂಜೆ ಹೊಲದಲ್ಲಿ ಕುಳಿತಿದ್ದಾಗ ಅವನಿಗೆ ಬೆಂಗಳೂರಿನ ಆ ಮಳೆಯ ರಾತ್ರಿ ನೆನಪಾಯಿತು. ವಿನಯ್ ತನ್ನಷ್ಟಕ್ಕೆ ತಾನೇ ಅಂದು ಆ ಕಾಫಿ ಕುಡಿಯುತ್ತಾ ಕುಳಿತಿದ್ದಾಗ ಸುಮತಿ ಹೇಳಿದ್ದಳು, ಗೆಲ್ಲಲೇಬೇಕು ಅನ್ನೋ ಹಠ ಇರಬೇಕು ಅಂತ. ನಾನು ಹಠ ಮಾಡಿದೆ, ಆದರೆ ಓದಿನ ಮೇಲಲ್ಲ, ಅವಳ ಮೇಲೆ. ಸಿಗಬೇಕಾದ ಸಮಯದಲ್ಲಿ ಸಿಗಬೇಕಾದ್ದನ್ನು ಪಡೆಯದಿದ್ದರೆ ಜೀವನ ಪೂರ್ತಿ ಹೀಗೆ ಕೊರಗಬೇಕಾಗುತ್ತದೆ. ಅವನಿಗೆ ಈಗ ಅರಿವಾಗಿತ್ತು.
ಪ್ರೀತಿ ಹೊಟ್ಟೆ ತುಂಬಿಸುವುದಿಲ್ಲ. ಜೀವನವನ್ನು ರೂಪಿಸಿಕೊಳ್ಳಲು ಶಿಸ್ತು ಮತ್ತು ಸಮಯದ ಪ್ರಜ್ಞೆ ಅತಿ ಮುಖ್ಯ. ಕಳೆದುಹೋದ ಕಾಲ ಮರಳಿ ಬರುವುದಿಲ್ಲ ಎಂಬ ಕಹಿ ಸತ್ಯ ಅವನನ್ನು ಚುಚ್ಚುತ್ತಿತ್ತು. ತಾನು ವ್ಯರ್ಥ ಮಾಡಿದ ಪ್ರತಿ ಗಂಟೆಯೂ ಇಂದು ಅವನ ಭವಿಷ್ಯವನ್ನು ಕತ್ತಲಾಗಿಸಿತು. ವಿನಯ್ ಮತ್ತೆ ಪುಸ್ತಕಗಳನ್ನು ಕೈಗೆತ್ತಿಕೊಂಡನು. ಆದರೆ ಈ ಬಾರಿ ಅವನ ಕಣ್ಣಿನಲ್ಲಿ ಹರೆಯದ ಪ್ರೀತಿಯ ಕನಸಿರಲಿಲ್ಲ, ಬದಲಿಗೆ ತಪ್ಪನ್ನು ತಿದ್ದಿಕೊಳ್ಳುವ ಕಿಚ್ಚಿತ್ತು. ಜೀವನದ ಅತ್ಯಂತ ದೊಡ್ಡ ಪಾಠವನ್ನು ಅವನು ಅನುಭವದ ಮೂಲಕ ಕಲಿತಿದ್ದ. ಸ್ನೇಹಿತರೇ, ಭಾವನೆಗಳು ಬದುಕಿಗೆ ಅಂದ ಕೊಡುತ್ತವೆ ನಿಜ, ಆದರೆ ಗುರಿ ಮತ್ತು ಜವಾಬ್ದಾರಿಗಳನ್ನು ಮರೆತರೆ ಅದೇ ಭಾವನೆಗಳು ಬದುಕನ್ನು ಭಾರವಾಗಿಸುತ್ತವೆ. ಹಳ್ಳಿಯ ಬಿಸಿಲಿನಲ್ಲಿ ಬೆಂದು ಹೋದ ವಿನಯ್ಗೆ ಈಗ ಹಳೆಯ ಸ್ಪರ್ಧಾತ್ಮಕ ಪರೀಕ್ಷೆ, ಸರ್ಕಾರಿ ನೌಕರಿಯ ಕನಸುಗಳೆಲ್ಲ ಮರೀಚಿಕೆಯಾಗಿದ್ದವು. ಮನೆಯವರ ಒತ್ತಾಯಕ್ಕೆ ಮಣಿದು ಅವನು ಮದುವೆಗೆ ಒಪ್ಪಿಕೊಂಡಿದ್ದ. ಆದರೆ ಅವನ ಮನಸ್ಸಿನ ಯಾವುದೋ ಮೂಲೆಯಲ್ಲಿ ಸುಮತಿಯ ನೆನಪು ಹಸಿರಾಗಿಯೇ ಇತ್ತು. ಮದುವೆಯ ಸಿದ್ಧತೆಗಳು ನಡೆಯುತ್ತಿದ್ದವು. ಅಂಗಳದಲ್ಲಿ ಚಪ್ಪರ ಹಾಕಲಾಗಿತ್ತು. ಅಷ್ಟರಲ್ಲಿ ಗೇಟಿನ ಮುಂದೆ ಒಂದು ಆಟೋ ಬಂದು ನಿಂತಿತು. ಅದರಿಂದ ಇಳಿದವಳು ಸುಮತಿ. ಅದೇ ಸರಳತೆ, ಆದರೆ ಕಣ್ಣುಗಳಲ್ಲಿ ಹಠ ಮತ್ತು ಪ್ರೀತಿ ಎರಡೂ ಇತ್ತು. ವಿನಯ್ನ ತಂದೆ ತಾಯಿ ಅವಳನ್ನು ಆಶ್ಚರ್ಯದಿಂದ ನೋಡಿದರು. ವಿನಯ್ ಅವಳನ್ನು ಕಂಡು ದಿಗ್ಭ್ರಮೆಗೊಂಡನು. ವಿನಯ್ ತಡಬಡಿಸುತ್ತಾ, ಸುಮತಿ, ನೀನು ಇಲ್ಲಿಗೆ? ಸುಮತಿ ಸ್ಥಿರವಾದ ದನಿಯಲ್ಲಿ ವಿನಯ್ ತಂದೆಯ ಮುಂದೆ ನಿಂತು, ಅಂಕಲ್, ವಿನಯ್ ನನ್ನಿಂದಾಗಿ ತನ್ನ ದಾರಿ ತಪ್ಪಿರಬಹುದು. ಆದರೆ ಅವನನ್ನ ನಾನು ಪ್ರೀತಿಸಿದ್ದು ಅವನ ಅಧಿಕಾರಕ್ಕಲ್ಲ, ಅವನ ವ್ಯಕ್ತಿತ್ವಕ್ಕೆ. ಅವನು ಸೋತಿದ್ದಾನೆ ಅಂತ ನೀವು ಅವನನ್ನು ಈ ಮದುವೆಗೆ ತಳ್ಳಬೇಡಿ. ಅವನನ್ನು ನನ್ನ ಜೊತೆ ಕಳಿಸಿಕೊಡಿ. ಅವನ ಬದುಕನ್ನು ಕಟ್ಟಿಕೊಡುವ ಜವಾಬ್ದಾರಿ ನಂದು. ಸುಮತಿಯ ಪ್ರಾಮಾಣಿಕತೆ ಮತ್ತು ಧೈರ್ಯವನ್ನು ಕಂಡ ವಿನಯ್ನ ಪೋಷಕರಿಗೆ ಅವಳ ಬಗ್ಗೆ ಗೌರವ ಮೂಡಿತು. ಸಮಾಜದ ಮಾತುಗಳಿಗಿಂತ ಮಗನ ಸಂತೋಷ ಮುಖ್ಯವೆಂದು ಭಾವಿಸಿ ಅವರು ಆ ಮದುವೆಯನ್ನು ತಡೆದು ಸುಮತಿಯ ಜೊತೆಯೇ ವಿನಯ್ನ ಮದುವೆ ಮಾಡಿ ಅವರನ್ನು ಕಳುಹಿಸಿಕೊಟ್ಟರು. ಅವರು ಈಗ ಮತ್ತೆ ಬೆಂಗಳೂರು. ಆದರೆ ಈ ಬಾರಿ ವಿನಯ್ ಕೈಯಲ್ಲಿ ಪುಸ್ತಕಗಳಿರಲಿಲ್ಲ, ಬದಲಿಗೆ ಒಂದು ಡೆಲಿವರಿ ಬ್ಯಾಗ್ ಇತ್ತು. ಸುಮತಿ ತನ್ನ ಮನೆಯಲ್ಲೇ ಒಂದು ಪುಟ್ಟ ಹೊಲಿಗೆ ಕೇಂದ್ರ ಆರಂಭಿಸಿದ್ದಳು. ವಿನಯ್ ಈಗ ಡೆಲಿವರಿ ಬಾಯ್ ಆಗಿ ಕೆಲಸಕ್ಕೆ ಸೇರಿದನು. ಒಂದು ದಿನ ಸಂಜೆ ದಿನವಿಡೀ ಬಿಸಿಲಿನಲ್ಲಿ ಕೆಲಸ ಮಾಡಿ ಸುಸ್ತಾಗಿ ಬಂದ ವಿನಯ್ ಸೋಫಾದ ಮೇಲೆ ಕುಳಿತು ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಿದ್ದ. ವಿನಯ್ ಸುಮತಿಯ ಕೈ ಹಿಡಿದು, ಸುಮತಿ, ಅಂದು ನಾನು ಸರಿಯಾಗಿ ಓದಿದ್ದರೆ ಇವತ್ತು ದೊಡ್ಡ ಅಧಿಕಾರಿಯಾಗಿ ನಿನ್ನನ್ನು ರಾಣಿಯಂತೆ ಇಟ್ಟುಕೊಳ್ಳುತ್ತಿದ್ದೆ. ಇವತ್ತು ಅಲೆದಾಡಿ ಕೆಲಸ ಮಾಡುವ ಸ್ಥಿತಿ ಬಂದಿದೆ. ನನಗೆ ನನ್ನ ಬಗ್ಗೆಯೇ ತುಂಬಾ ಬೇಸರವಾಗುತ್ತಿದೆ. ಸುಮತಿ ಅವನ ಪಕ್ಕದಲ್ಲೇ ಕುಳಿತು ಪ್ರೀತಿಯಿಂದ ಹೆಗಲಿಗೆ ಕೈ ಹಾಕಿ, ವಿನಯ್ ನೋಡಿ, ಕೆಲಸ ಯಾವುದಾದರೇನು, ಪ್ರಾಮಾಣಿಕವಾಗಿ ದುಡಿಯುತ್ತಿದ್ದೀರಲ್ಲ, ಅದೇ ನನಗೆ ಹೆಮ್ಮೆ. ಅಧಿಕಾರವಿಲ್ಲದಿದ್ದರೂ ನೀವು ನನ್ನ ಪ್ರೀತಿಯ ದೊರೆ. ಅಂದು ನಾನು ನೀವು ಓದಬೇಕು ಅಂದಾಗ ನೀವು ಕೇಳಲಿಲ್ಲ. ಆದರೆ ಇವತ್ತು ನೀವು ಜೀವನದ ಪಾಠವನ್ನು ಕಷ್ಟಪಟ್ಟು ಕಲಿತಿದ್ದೀರಾ. ಡೆಲಿವರಿ ಕೆಲಸ ಮುಗಿಸಿ ಬಂದ ರಾತ್ರಿಗಳಲ್ಲಿ ಅವರಿಬ್ಬರ ನಡುವೆ ಮೊದಲಿನಂತೆ ಕಾವ್ಯಾತ್ಮಕ ಮಾತುಗಳಿರಲಿಲ್ಲ. ಬದಲಿಗೆ ದಿನದ ದುಡಿಮೆಯ ಹರಟೆ ಇರುತ್ತಿತ್ತು.
ಆದರೂ ಅಲ್ಲಿ ಪ್ರೀತಿ ಅಡಗಿತ್ತು. ಒಂದು ಮಳೆಯ ರಾತ್ರಿ ವಿನಯ್ ಒದ್ದೆಯಾಗಿ ಬಂದಾಗ ಸುಮತಿ ಅವನ ತಲೆ ಒರೆಸುತ್ತಿದ್ದಳು. ವಿನಯ್, ಸಾರಿ ಸುಮತಿ, ನಿನಗೆ ಒಳ್ಳೆ ಜೀವನ ಕೊಡಲು ನನ್ನಿಂದ ಸಾಧ್ಯವಾಗ್ತಿಲ್ಲ. ಸುಮತಿ ಅವನ ಕಣ್ಣುಗಳಲ್ಲಿ ಕಣ್ಣಿಟ್ಟು, ಒಳ್ಳೆ ಜೀವನ ಅಂದ್ರೆ ಬರೀ ಹಣ ಅಲ್ಲ ವಿನಯ್. ನೀವು ಪ್ರತಿದಿನ ಡೆಲಿವರಿ ಕೆಲಸ ಮುಗಿಸಿ ಮನೆಗೆ ಬಂದಾಗ ನಿಮಗಾಗಿ ಕಾಯುವ ನಾನಿದ್ದೀನಲ್ಲ, ಅದೇ ಶ್ರೀಮಂತಿಕೆ. ಇವತ್ತು ನೀವು ಡೆಲಿವರಿ ಬಾಯ್ ಇರಬಹುದು, ಆದರೆ ನನ್ನ ಪಾಲಿಗೆ ನೀವೇ ಸರ್ವಸ್ವ. ವಿನಯ್ ಅವಳನ್ನು ಬಿಗಿಯಾಗಿ ಆಲಂಗಿಸಿಕೊಂಡನು. ಈ ಬಾರಿ ಆ ಆಲಿಂಗನದಲ್ಲಿ ಹರೆಯದ ಹಂಬಲಕ್ಕಿಂತ ಹೆಚ್ಚಾಗಿ ಸಂಸಾರದ ಜವಾಬ್ದಾರಿ ಮತ್ತು ಒಬ್ಬರಿಗೊಬ್ಬರು ನೀಡುವ ಬಲವಿತ್ತು. ಬೆಂಗಳೂರಿನ ಆ ಪುಟ್ಟ ಮನೆಯಲ್ಲಿ ಕಳೆದುಹೋದ ಕನಸಿನ ಬೂದಿಯಿಂದ ಸುಂದರವಾದ ವಾಸ್ತವದ ಪ್ರೀತಿಯೊಂದು ಅರಳಿತು. ವಿನಯ್ ತನ್ನ ಹಳೆಯ ಪುಸ್ತಕಗಳನ್ನು ಅಟ್ಟದ ಮೇಲಿಡಲಿಲ್ಲ, ಬದಲಿಗೆ ಕಿಟಕಿಯ ಹತ್ತಿರವೇ ಇಟ್ಟುಕೊಂಡನು. ಏಕೆಂದರೆ ಈಗ ಅವನಿಗೆ ತಿಳಿದಿದೆ, ಸಮಯ ಯಾರನ್ನೂ ಕಾಯುವುದಿಲ್ಲ, ಆದರೆ ಪ್ರೀತಿ ಇದ್ದರೆ ಮತ್ತೆ ಶೂನ್ಯದಿಂದ ಬದುಕನ್ನು ಆರಂಭಿಸಬಹುದು. ಈ ಕಥೆಯನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.